Welcome to Wishful Aduge Mane.
Welcome to Wishful Aduge Mane. ಇವತ್ತು ಜೋಳದಿಂದ ಸ್ಪೆಷಲ್ ಪ್ರತಿಭಾ.
ಹೌದು ಆಶಾ, ಇವತ್ತೇ ಉತ್ತರ ಕರ್ನಾಟಕದ ಒಂದು ಜೋಳನ ಬಳಸ್ಬಿಟ್ಟು ಒಂದು ಹೆಲ್ದಿ ರೆಸಿಪಿನ ಮಾಡ್ತಾ ಇದ್ದೀವಿ, ಗ್ಲೂಟನ್ ಫ್ರೀ ರೆಸಿಪಿ.
ಹ್ಞೂ
ಇಲ್ಲಿ ಸುಮಾರು ಜನ ಕೇಳ್ತಾರೆ, ನೀವು ಉತ್ತರ ಕರ್ನಾಟಕದವರು ಯಾವ ಥರ ಜೋಳನ ಬಳಸ್ತೀರಾ ಅಂತ.
ಹ್ಞೂ
ಸೊ ಸ್ಪೆಸಿಫಿಕ್ ಆಗಿ ಇವತ್ತು ನಾನು ನೋಡಿ ಇಲ್ಲಿ ನಿಮಗೆ ಜೋಳ ಕೂಡ ತೋರಿಸ್ತಾ ಇದ್ದೀನಿ. ಇದು ನಾವೇ ನಮ್ಮ ಗದ್ದೆಯಲ್ಲಿ ಬೆಳೆದಿರುವಂಥ ಜೋಳ ಇದು.
ಓಕೆ.
ಸೊ ಇದು ಏನಂದರೆ ಆರ್ಗ್ಯಾನಿಕ್ ಜೋಳ ಅಂತಲೂ ನಾವು ಇದಕ್ಕೆ ಕರಿತೀವಿ.
ಓಕೆ.
ಯಾಕಂದರೆ ಮನೆಗೆ ನಾವೇ ತಿಂತೀವಿ ಅಂದದಕ್ಕೆ ನಾವು ಏನು ನ್ಯಾಚುರಲ್ ಖಾತಾ ಇರುತ್ತೆ ಅದನ್ನೇ ಬಳಸಿಬಿಟ್ಟು ಇದನ್ನು ಬಳಸಿರೋದು. ಸೊ ಹಾಗಾಗಿ ಇದು ನೋಡಿ ಇಲ್ಲಿ ಜೋಳ ಕ್ವಾಲಿಟಿ ಕೂಡ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಈ ಥರ ಇದು ಜೋಳ ಇದೆ. ಸೊ ಇವಾಗ ಈ ಜೋಳ ಅಂದರೆ ನಾವು ಪ್ಯೂರ್ ಜೋಳನೇ ಯೂಸ್ ಮಾಡೋದು.
ಹ್ಞೂ ಹ್ಞೂ
ಇದರಲ್ಲಿ ಬೇರೆ ಅಕ್ಕಿ ಆಗಲಿ ಸಜ್ಜೆ ಆಗಲಿ ಬೇರೆ ಥರ ಏನೂ ಮಿಕ್ಸ್ ಮಾಡಲ್ಲ.
ಮಿಕ್ಸ್ ಮಾಡಲ್ಲ.
ಸೊ ಪ್ಯೂರ್ ಜೋಳನ ಇದನ್ನು ನಾವು ಏನು ಮಾಡ್ತೀವಿ ಅಂದರೆ ಆಶಾ, ಈ ಥರ ಮಿಲ್ಲಲ್ಲಿ ಬೀಸ್ಕೊಂಡು ಬಂದಿರೋದು ಪ್ಯೂರ್ ಜೋಳನೇ.
ಹ್ಞೂ ಹ್ಞೂ ಹ್ಞೂ
ಮತ್ತು ಇನ್ನೂ ಒಬ್ರು ಕೇಳ್ತಾರೆ ಜೋಳದ ಹಿಟ್ಟು ಮಿಲ್ಲಲ್ಲಿ ಯಾವ ಥರ ಬೀಸಬೇಕು ಅಂಥೇಳಿ.
ಓಕೆ.
ಫುಲ್ಲು ಸಣ್ಣ, ಎಷ್ಟು ಸಣ್ಣ ಬೀಸೋಕ್ಕಾಗುತ್ತೆ ಅಷ್ಟು ಸಣ್ಣ ನೀವು ಬೀಸಬೇಕು. ಬಟ್ ಗೋಧಿನಷ್ಟು ಸಣ್ಣ ಇಲ್ಲಿ ಬೆಂಗಳೂರು ಮಿಲ್ಲಲ್ಲಿ ಬೀಸೋಕ್ಕಾಗಲ್ಲ.
ಹ್ಞೂ ಹ್ಞೂ
ಬಟ್ ಈಟು ಸಣ್ಣ ಹಿಟ್ಟು ಅಂದರೆ ನಾವು ನಮ್ಮ ಬಿಜಾಪುರ ಗಿರಣಿ ಇರುತ್ತಲ್ಲ ಮಿಲ್ಲು, ಅಲ್ಲಿ ತುಂಬ ಚೆನ್ನಾಗಿ ಜೋಳದ ಹಿಟ್ಟು ಬೀಸ್ತಾರೆ.
ಓಕೆ. ಹ್ಞೂ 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 ಹ್ಞೂ
ಅಲ್ಲಿ ಜೋಳ ಬೀಸೋ ಮಿಲ್ಲೇ ಬೇರೆ ಇರುತ್ತೆ, ಆಮೇಲೆ ಗೋಧಿ ಬೀಸೋ ಮಿಲ್ಲು ಬೇರೆ ಇರುತ್ತೆ.
ಬೇರೆ.
ಸೊ ತುಂಬ ಚೆನ್ನಾಗಿ ಅಲ್ಲಿ ಜೋಳನ ಬೀಸಿರ್ತೀವಿ. ಸೊ ಯಾರಿಗಾದರೆ ಜೋಳದ ಹಿಟ್ಟು ಬೇಕು ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಾಟ್ಸಪ್ ನಂಬರ್ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ
ಸೊ ಆ ವಾಟ್ಸಪ್ ನಂಬರ್ ಮೇಲೆ ನೀವು ಮೆಸೇಜ್ ಹಾಕಿದರೆ ಸಾಕು, ನಿಮ್ಮ ಡೋರ್ ಸ್ಟೆಪ್ಪಿಗೆ ಈ ಜೋಳದ ಹಿಟ್ಟು ಬರುತ್ತೆ, ಪ್ಯೂರ್ ಆರ್ಗ್ಯಾನಿಕ್ ಜೋಳದ ಹಿಟ್ಟು. ಸೊ ಇವಾಗ ನಾವು ಇದೇ ಜೋಳನ ಬಳಸಿಬಿಟ್ಟು ಮುಂದೆ ರೆಸಿಪಿನ ಯಾವ ಥರ ಮಾಡೋದು ಅಂತ ನೋಡೋಣ. ನೋಡಿ, ಇಲ್ಲಿ ನಾನು ಜೋಳದ ಹಿಟ್ಟನ್ನು ತಗೊಂಡಿದ್ದೀನಿ. ಜೋಳದ ಹಿಟ್ಟನ್ನು ಜರಡಿ ಮಾಡೇ ತಗೋಬೇಕು, ಜರಡಿ ಮಾಡದೆ ತಗೋಬಾರ್ದು.
ಓಕೆ.
ಇಲ್ಲಾಂದ್ರೆ ನಾವು ರೊಟ್ಟಿ ಎಲ್ಲ ಮಾಡ್ತೀವಲ್ಲ ಆಶಾ, ಅದು ಒಂಥರ ನುಚ್ಚು ನುಚ್ಚಾಗಿ ರೊಟ್ಟಿ ಚೆನ್ನಾಗಿ ಉಬ್ಬಲ್ಲ, ಆಮೇಲೆ ರೊಟ್ಟಿ ಹಾರ್ಡಾಗುತ್ತೆ.
ಹ್ಞೂ ಹ್ಞೂ ಹಾಂ, ಹೌದು. ಹ್ಞೂ ಹ್ಞೂ
ಹಾಗಾಗಿ ಜೋಳದ ಹಿಟ್ಟು ನಾವು ಇದನ್ನು ಜರಡಿ ಮಾಡೇ ತಗೋಬೇಕು. ಇದ್ರೊಳಗಡೆ ಇವತ್ತೇ ನಾನೊಂದು ಸ್ವಲ್ಪ ಉಪ್ಪನ್ನು ಹಾಕೋತಾ ಇದ್ದೀನಿ. ಉಪ್ಪನ್ನು ಹಾಕಿಬಿಟ್ಟು ಕುದಿಯ ಕುದಿಯ ನೀರಿರುತ್ತೆ ನೋಡಶ, ಬಿಸಿ ನೀರು, ತುಂಬ ಕುದಿಯೋ ನೀರು ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ.
ಹ್ಞೂ ಚೆನ್ನಾಗಿ ಬಿಸಿ. ಹಾಂ ಹಾಂ
ನೀವು ಹೆಂಗೆ ಅಕ್ಕಿ ಹಿಟ್ಟಕ್ಕೆಲ್ಲ ಜಿಗಿ ಹಾಕೋತೀರಲ್ಲ,
ಹೌದು, ನಾವು ಅಕ್ಕಿ ಹಿಟ್ಟಿಗೆ ಜಿಗಿ ಹಾಕ್ಬೇಕಾದ್ರೆ ಪ್ರತಿಭಾ, ಬಿಸಿ ನೀರೊಳಗಡೆ ಉಪ್ಪು ಹಾಕಿ ಕುದಿಸ್ಕೊಂಡ್ಬಿಡ್ತೀವಿ.
ಹಾಂ ಹೌದು, ಇದು ನಾವು ಜೋಳದ ಹಿಟ್ಟಕ್ಕೆ ಈ ಥರ ಜಿಗಿ ಹಾಕೋತೀವಿ.
ಹಾಂ ಹಾಂ
ಸ್ವಲ್ಪ ಸ್ವಲ್ಪ ಹಾಕೊಂಡೆ, ಇಲ್ಲಾಂದ್ರೆ ಲೂಸ್ ಆಗಬಾರ್ದಲ್ಲ.
ಹೌದು.
ಬಡಿಯೋಕಂದ್ರೆ ಇಷ್ಟು ಬಿಸಿ ನೀರು ಹಾಕೋ ಅವಶ್ಯಕತೆ ಇಲ್ಲ. ಇವತ್ತು ನಾವು ಲಟ್ಟಿಸ್ಬಿಟ್ಟು ಮಾಡ್ತಾ ಇದ್ದೀವಲ್ಲ, ಹಾಗಾಗಿ.
ಹ್ಞೂ ಹ್ಞೂ ಹಾಂ
ಮತ್ತು ಜೋಳದ್ರಲ್ಲಿ ತುಂಬ ನ್ಯೂಟ್ರಿಷನಲ್ ಬೆನಿಫಿಟ್ಸ್ ಇದ್ದಾವೆ. ಇದು ಫುಲ್ಲು ಗ್ಲೂಟನ್ ಫ್ರೀ ಆಶಾ.
ಹ್ಞೂ ಹ್ಞೂ ಹ್ಞೂ
ಇವನ್ ಬೋನು ತುಂಬ ಸ್ಟ್ರಾಂಗ್ ಮಾಡುತ್ತೆ ಇದು ಜೋಳ.
ಜೋಳನಾ? ಹ್ಞೂ ಹ್ಞೂ
ಮತ್ತು ಡೈಜೆಸ್ಟಿವ್ ಸಿಸ್ಟಮು ಕೂಡ ತುಂಬ ಇಂಪ್ರೂವ್ ಮಾಡುತ್ತೆ.
ಹಾಂ ಹಾಂ ಒಂದು ವರ್ಷದ ಮಕ್ಕಳಿಗೆಲ್ಲ ಕೊಡ್ಬೋದಾ ಪ್ರತಿಭಾ ಜೋಳ?
ನಮ್ಮಲ್ಲಿ ಗಂಜಿ ಮಾಡಿಕೊಡ್ತಾರೆ ಆಶಾ, ಗಂಜಿ ಮಾಡ್ತಾರೆ ಜೋಳದ್ದು.
ಜೋಳದ ಗಂಜಿನಾ?
ಹಾಂ, ಗಂಜಿ ಮಾಡಿ ಕೊಟ್ಬಿಡ್ತಾರೆ.
ಓಕೆ. ಹಾಂ ಹಾಂ
ಇವನ್ ವೆಯ್ಟ್ ಲಾಸಿಗೆ ಹೆಲ್ಪ್ ಆಗುತ್ತೆ.
ಹೌದು. ಯಾರಿಗಾದ್ರೂ ಪ್ರತಿಭಾ ಒಂದು ವರ್ಷದ ಮಕ್ಳಿಗೆ ಏನಾದ್ರು ಫುಡ್ ಬೇಕಂದರೆ ತೋರಿಸ್ಬೋದಲ್ವಾ?
ಹಾಂ ಹೌದು, ತೋರಿಸ್ಬೋದು.
ಹ್ಞೂ
ನಿಮ್ಗೆ ಅದನ್ನು ರೆಸಿಪಿ ಬೇಕಂದರೆ ನೀವು ನಮಗೆ ವಾಟ್ಸಪ್ ಮಾಡಿ. ವಾಟ್ಸಪ್ ಗ್ರೂಪ್ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ.
ಹಾಂ
ಸೊ Wishful Aduge Mane WhatsApp group ಲಿಂಕನ್ನು ಜಾಯಿನ್ ಆಗಿ ಅಲ್ಲಿ ನೀವು ನಮಗೆ ಸಜೆಷನ್ ಅಷ್ಟೇ ಅಲ್ಲ, ನೀವು ಬೇಕಾಗಿರೋ ರೆಸಿಪಿ ಕೂಡ ನೀವು ನಮಗೆ ಅಲ್ಲಿ ಕೇಳ್ಬೋದು.
ಹಾಂ
ಸೊ ಅದನ್ನಷ್ಟೇ ಅಲ್ಲ, ಕೆಲವು ಇವತ್ತಿಂದ ಹೇಳ್ದಲ್ಲ ನಿನಗೆ, ಬೆಳಗ್ಗೆ ಒಬ್ಬರು ಮೆಸೇಜ್ ಹಾಕಿದ್ರು ಅಂತೇಳಿ, ಅವರು ಬಳ್ಳಾರಿಯಿಂದ ಮೆಸೇಜ್ ಹಾಕಿರೋದು.
ಹಾಂ, ಹೌದು. ಹ್ಞೂ ಹ್ಞೂ ಹ್ಞೂ.
ಸೊ ಅವರು ಐರನ್ ಡೆಫಿಸಿಯನ್ಸಿ ಅಥವಾ ಕ್ಯಾಲ್ಸಿಯಮ್ B12 deficiency ಅವರಿಗೆ ಮನೆಯಿಂದನೇ ನಾವು ಹೆಲ್ದಿ ಫುಡ್ಡನ್ನು ಹೆಂಗೆ ಮಾಡೋದು ಅಂತ ಕೇಳಿದರು.
ಅದೇ. ಹಾಂ ಹಾಂ.
ಸೊ ಇದನ್ನು ಜೋಳನೂ ಕೂಡ ರಿಚ್ ಇನ್ ಐರನ್ ಆಶಾ.
ಹೌದು.
ಎಷ್ಟು ಐರನ್ ಇದೆ ಅಷ್ಟೇ ಈಕ್ವಿಲೆಂಟ್ ಇದರಲ್ಲಿ ಪ್ರೋಟೀನು ಕೂಡ ಇದೆ.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಸೊ ಹಾಗಾಗಿ ಐರನ್ ಡೆಫಿಷಿಯನ್ಸಿ ಅವರು ಬರೀ ಲೇಡಿ ಫಿಂಗರ್ ಅಂದರೆ ಬೆಂಡೆಕಾಯಿ ಅಷ್ಟೇ ಅಲ್ಲ, ಬ್ರೋಕೊಲಿ ಅಷ್ಟೇ ಅಲ್ಲ, ಇವನ್ ಜೋಳನೂ ತಿನ್ಬೋದು.
ಬೆಂಡೆಕಾಯಿ. ಹ್ಞೂ. ಓಕೆ, ನಾನು ಯಾಕೆ ಕೇಳಿದೆ ಅಂದರೆ ನನ್ನ ಮಗಳಿಗೆ ಸರಿ ಮಾಡಿಕೊಡ್ತಾ ಇದ್ದೆ ನೀನು, ಮಿಲೆಟ್ಸಲ್ಲಿ ಮಿಕ್ಸ್ ಮಾಡಿ ಎಲ್ಲ.
ಹೌದೌದು, ಹಾಂ, ಅದು ತುಂಬ ಹೆಲ್ದಿ.
ಅವಳಿಗೆ ತುಂಬ ಚೆನ್ನಾಗಿ ಹೆಲ್ದಿಯಾಗಿ ಆಗಿದ್ಲು.
ಹಾಂ ಹಾಂ,
ಅದಕ್ಕೆ ಯಾರಿಗಾರು ಬೇಕಿದ್ರೆ ಆ ಥರ ಕೂಡ ಮಾಡ್ಬೋದಲ್ವಾ?
ಮಾಡ್ಬೋದು ಮಾಡ್ಬೋದು.
ಹೌದು. ಹಾಂ ಹಾಂ.
ಸೊ ಅದನ್ನು ಒಂದು 7 ತಿಂಗಳು ಹಿಡ್ಕೊಂಡೇ ಕೊಡ್ಬೋದು ಆಶಾ ಅದು.
ಹೌದು.
ನೋಡಿ, ಇದನ್ನು ಬಿಸಿ ನೀರಲ್ಲಿ ಈ ಲೆವೆಲ್ ಆಗೋ ತನಕ ಆಶಾ, ನಾನು ಬಿಸಿ ನೀರಲ್ಲಿನೇ ಹಾಕ್ಕೊಂಡಿದ್ದೀನಿ ನೋಡಿ.
ಹಾಂ ಹಾಂ.
ಇದನ್ನು ಇವಾಗ ನಾವು ಮುಚ್ಚಿಬಿಟ್ಟು ಇಡಬೇಕು, ಯಾಕಂದರೆ ತುಂಬ ಬಿಸಿ ಇರುತ್ತಲ್ಲ.
ಎಷ್ಟು ನಿಮಿಷ ಇಡಬೇಕು?
ಇದನ್ನು ಒಂದು 5 ನಿಮಿಷ ಇಟ್ಟರೆ ಪರವಾಗಿಲ್ಲ ಆಶಾ.
ಓಕೆ.
ನಮ್ದಲ್ಲಿ rajgiri palya ಒಗ್ಗರಣೆ ಹಾಕೋ ತನಕ ಇದನ್ನು ನಾವು ಮುಚ್ಚಿಟ್ಬಿಡೋಣ, ಅಂದರೆ ಇದು ಸಾಫ್ಟಾಗಿ ಹಾಗೆ ಉಳಿತೈತೆ
ಹಾಂ. ಓಕೆ.
ನೋಡಿ. ಇವಾಗ ನಾವು ಅಥೆಂಟಿಕ್ ಉತ್ತರ ಕರ್ನಾಟಕದ ಆಶಾ ಮೆಣಸಿನ್ಕಾಯಿ ಚಟ್ನಿನೂ ಮಾಡೋಣ, ಯಾಕಂದರೆ ಜೋಳದ ರೊಟ್ಟಿ ಜೊತೆ ಇವತ್ತು ಜೋಳದ ರೊಟ್ಟಿ ಥಾಲಿ ಮಾಡ್ತಾಯಿದ್ದೀವಲ್ಲ, ಸೊ ಹಾಗಾಗಿಬಿಟ್ಟು ಅಥೆಂಟಿಕ್ಕಾಗಿ ಮಾಡ್ತಾಯಿದ್ದೀವಿ.
ಹಾಂ. ಹೌದು. ಹ್ಞೂ.
ಇಲ್ಲಿ ನಾನು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ ಆಶಾ.
ಓಕೆ.
ನಿಮಗೆ ಎಷ್ಟು ಬೇಕು ಚಟ್ನಿ ಅಷ್ಟು ಇಲ್ಲಿ ನೀವು ಮೆಣಸಿನ್ಕಾಯಿನ ತೊಗೋಬೋದು.
ನಿಮ್ಮೂರ ಸೈಡ್ ಸ್ವಲ್ಪ ಖಾರ ಕಮ್ಮಿ ಇರುತ್ತೆ ಮೆಣಸಿನ್ಕಾಯಿ.
ಹೌದು, ಇಲ್ಲಿದೊಂದು ಸ್ವಲ್ಪ ಜಾಸ್ತಿ ಇರುತ್ತೆ, ಹಾಗಾಗಿ ಇದನ್ನು ಒಂದರಲ್ಲಿ ಎರಡು ನಾವು ಈ ಥರ ಕಟ್ ಮಾಡ್ಕೊಂಡು ಹಾಕೊಳ್ಳೋಣ.
ಹ್ಞೂ. ಹಾಂ ಹಾಂ.
ಇಲ್ಲಾಂದರೆ ಮಧ್ಯದಲ್ಲಿ ಕೂಡ ಸೀಳಿಬಿಟ್ಟು ಹಾಕೋಬೋದು ಆಶಾ, ಇಲ್ಲಾಂದರೆ ಪಟ ಪಟ ಅಂತ ಎಲ್ಲ ಕಡೆ ಸಿಡಿದು ಬಿಡುತ್ತೆ.
ಹೌದು. ಹ್ಞೂ ಹ್ಞೂ. ಸಿಡಿದು ಬಿಡುತ್ತೆ.
ಸೊ ಇದ್ರ ಒಳಗಡೆ ಆಶಾ ಸ್ವಲ್ಪ ಎಣ್ಣೆನ ಹಾಕೊಳ್ಳೋಣ.
ಹಾಂ ಹಾಂ.
ಹಾಕೊಂಡ್ಬಿಟ್ಟು ಒಂದು ಸ್ವಲ್ಪ ಚೆನ್ನಾಗಿ ಕಣ್ಣು ಬೀಳೋ ತನಕ ಹುರಿಬೇಕು. ಇದು ಭಾರಿ ಫೇಮಸ್ ಆಶಾ, ಜೋಳದ ರೊಟ್ಟಿ ಕೂಡ.
ನಿಮ್ಮ ಸೈಡಾ? ಹ್ಞೂ ಹ್ಞೂ ಹ್ಞೂ.
ಜೋಳದ ರೊಟ್ಟಿ ಅಂದ್ರೆ ಗದ್ದೆಗೆ ಹೋಗೋರು, ಹೊಲಕ್ಕೆ ಹೋಗೋರು ಬುತ್ತಿ ಕಟ್ಕೊಂಡು ಹೋಗ್ತಾರಲ್ಲ, ಕಂಪಲ್ಸರಿ ಒಯ್ತಾರೆ ಅವರು.
ಹೌದು. ಹ್ಞೂ ಹ್ಞೂ. ಓಕೆ.
ಏನೂ ಪಲ್ಯ ಇಲ್ಲ ಅಂದ್ರೂ ಬಿಸಿ ಬಿಸಿ ರೊಟ್ಟಿ, ಮೊಸರ ಮತ್ತು ಇದು ಹಸಿಮೆಣಸಿನ್ಕಾಯಿ ಚಟ್ನಿ ಇದ್ದರೆ ಊಟ ಮುಗೀತು.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ
ಸೊ ನೋಡಿ, ಇದು ತುಂಬ ಚೆನ್ನಾಗಿ ಈ ಥರ ಕಣ್ಣು ಬೀಳೋ ಥರ ಹುರಿದಿದ್ದೆಲ್ಲ ಆಶಾ.
ಹ್ಞೂ.
ಇವಾಗ ಸ್ಟೋವ್ನ ಸಣ್ಣ ಮಾಡೋಣ, ಫ್ಲೇಮನ್ನು.
ಹಾಂ
ಸ್ವಲ್ಪ ಬೆಳ್ಳುಳ್ಳಿನ ಹಾಕೊಳ್ಳೋಣ, ಅದ್ರ ಜೊತೆ ಸ್ವಲ್ಪ ಉಪ್ಪನ್ನು ಉದುರಿಸೋಣ, ಯಾಕಂದರೆ ಇದು ಸಾಫ್ಟಾಗಿ ಚೆನ್ನಾಗಾಗಲಿ ಅಂತ.
ಹಾಂ ಹಾಂ
ಒಂದು ಸ್ವಲ್ಪ ಖಾಟ ಬರುತ್ತೆ, ಕೇರ್ಫುಲ್ಲಾಗಿ ಹುರ್ಕೊಳ್ಳಿ.
ಹಾಂ.
ಬೆಳ್ಳುಳ್ಳಿ ಏನು ಜಾಸ್ತಿ ಹೊತ್ತು ಹುರಿಯೋದು ಬೇಡ.
ಓಕೆ.
ನೋಡಿ, ಇಷ್ಟು ಹುರಿದ್ರೆ ಸಾಕು, ಬೆಳ್ಳುಳ್ಳಿ ಬಿಸಿ ಆದರೆ ಸಾಕು ಆಶಾ.
ಹ್ಞೂ ಹ್ಞೂ.
ಇದನ್ನು ತಗೊಂಡು ಬಿಡೋಣ, ಯಾಕಂದರೆ ಇದೇ ಬಾಣಲಿಯಲ್ಲಿ ಇದೇ ಕಡೆಯಲ್ಲಿ ಇವಾಗ ನಾವು ರಾಜಗಿರಿ ಪಲ್ಯನೂ ಮಾಡ್ಕೊಳ್ಳೋಣ.
ಓಕೆ. ಹ್ಞೂ. ಓಕೆ.
ಇವಾಗ ಇಲ್ಲೊಂದು ಸ್ವಲ್ಪ ಎಣ್ಣೆನ ಹಾಕೊಳ್ಳೋಣ. ಸ್ವಲ್ಪ ಖಾಟ್ ಬಂದಿದೆ ಮೆಣಸಿನ್ಕಾಯಿದು.
ಹೌದು, ಮೆಣಸಿನ್ಕಾಯಿ ಹುರಿದ್ವಲ್ಲ.
ಇದಕ್ಕೇನೆ ಒಂದು ಸ್ವಲ್ಪ ಆಶಾ ಬೆಳ್ಳುಳ್ಳಿನ ಹಾಕೊಳ್ಳೋಣ.
ಹ್ಞೂ. ಹಾಂ.
ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿ ಹಾಕೊಂಡ್ರೆ ಸೊಪ್ಪಿನ ಪಲ್ಯಕ್ಕೆ ತುಂಬ ಚೆನ್ನಾಗಿರುತ್ತೆ.
ರುಚಿ ಜಾಸ್ತಿ.
ನೋಡಿ, ಇದನ್ನು ಸ್ವಲ್ಪ ಹೀಗೆ ಮಾಡಿಬಿಟ್ಟು ಇದಕ್ಕೇನೆ ಈರುಳ್ಳಿ ಕೂಡ ಹಾಕೊಳ್ಳೋಣ.
ಈರುಳ್ಳಿನೂ ಸ್ವಲ್ಪ ಕೆಂಪಾಗಬೇಕಲ್ವ ಪ್ರತಿಭಾ?
ಸ್ವಲ್ಪ ಕೆಂಪಾಗೋ ತನಕ ಹುರ್ಕೊಳ್ಳೋಣ.
ಹಾಂ.
ಈರುಳ್ಳಿ ಬೇಡ ಅಂದರೆ ಬರೀ ಬೆಳ್ಳುಳ್ಳಿ ಒಗ್ಗರಣೆಯಲ್ಲಿ ಕೂಡ ಮಾಡ್ಕೋಬೋದು.
ಹಾಂ. ಓಕೆ.
ನೋಡಿ, ಈರುಳ್ಳಿ ಇಷ್ಟು ಕೆಂಪಾಗಿದೆ ಅಲ್ಲ ಆಶಾ.
ಹಾಂ
ಇವಾಗ ನಾವು ಸಣ್ಣದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ rajgiri palya, ಅದನ್ನು ಹಾಕೊಳ್ಳೋಣ.
ಹಾಂ
ಸೊ ಜಾಸ್ತಿ ಐರನ್ ಬೇಕಂದವರು ಈ ಥರ ಸೊಪ್ಪುಗಳನ್ನ ಮಾಡ್ಕೊಂಡು ತಿನ್ನಿ. ಅಷ್ಟೇ ಅಲ್ಲದೆ ಆಶಾ, rajgiri palya ನಮ್ಮ ಬಾಡಿಯಲ್ಲಿ ಸೆಲ್ಸ್ ಇರ್ತಾವಲ್ಲ, ಆ ಸೆಲ್ಸನ್ನು ರಿಪೇರ್ ಮಾಡಿ ಮತ್ತೆ ಅದಕ್ಕೆ ಗ್ರೋತ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ.
ಹಾಂ ಹಾಂ. ಓಕೆ.
ಸೊ ಅಷ್ಟು ಇದರಲ್ಲಿ ಬೆನಿಫಿಟ್ಸ್ ಇದೆ,
ನಾವು ಊಟ ಮಾಡ್ಬೇಕಾದ್ರೆ ಪ್ರತಿಭಾ, ಹೆಲ್ತ್ ಬೆನಿಫಿಟ್ನ ತಿಳ್ಕೊಂಡು ಊಟ ಮಾಡಿದ್ರೆ.
ಇನ್ನೂ ಒಳ್ಳೆಯದು
ಹೌದು.
ಆ್ಯಕ್ಚುಲಿ. ಆಮೇಲೆ ಮನೆಯಲ್ಲಿ ಏಜ್ ಇರೋರು ಇದ್ದರೆ ಅಥವಾ ಮಕ್ಕಳು ಸ್ಕೂಲಿಗೆ ಹೋಗೋರು, ಕಾಲೇಜ್ಗೆ ಹೋಗೋರು,
ಹ್ಞೂ ಹ್ಞೂ. ಹೌದು, ನಾವು ತಿಳ್ಕೊಂಡು ಅಡುಗೆ ಮಾಡಿದ್ರೂ ಸ್ಯಾಟಿಸ್ಫ್ಯಾಕ್ಷನ್ ಜಾಸ್ತಿ.
ಹೌದು, ಸ್ಯಾಟಿಸ್ಫ್ಯಾಕ್ಷನ್ ಜಾಸ್ತಿ. ನಮ್ಮ ಮಕ್ಕಳು ಒಂದು ಸ್ವಲ್ಪ ಹೆಲ್ದಿ ಏನಾದರೆ ತಿಂತಾ ಇದ್ದಾರೆ ಅನ್ನೋದೊಂದು ಇರುತ್ತಲ್ಲ.
ಹೌದು.
ಸೊ ಇವಾಗ ಹೈ ಫ್ಲೇಮಲ್ಲಿ ಇದು ಚೆನ್ನಾಗಿ ಹುರ್ಕೋಬೇಕು.
ಹ್ಞೂ ಹ್ಞೂ. ಓಕೆ.
ನೋಡಿ, ಅಷ್ಟು ಸೊಪ್ಪಿದ್ದಿರೋದು ಇವಾಗ ಅರ್ಧ ಬಂಡ್ಲಿನೇ ಆಗಿದೆ ಆಶಾ.
ಹೌದು.
ಇದು ಇನ್ನೂ ಹುರಿಬೇಕು. ನೋಡು ಆಶಾ, ಹುರಿದೈತೇನೋ ಸ್ವಲ್ಪ ತಿಂದ್ಬಿಟ್ಟು ನೋಡಬೇಕು, ಯಾಕಂದರೆ ಇದು ಬಾಯಲ್ಲಿ ಕರ ಕರ ಅನ್ನತ್ತೆ ಆಶಾ ಸೊಪ್ಪು.
ಹಾಂ ಹಾಂ ಹಾಂ.
ಹಂಗಾಗಿ ತುಂಬ ಚೆನ್ನಾಗಿ ಹುರಿಬೇಕು.
ಇನ್ನು ಸ್ವಲ್ಪ ಬೇಯ್ಬೇಕು ಪ್ರತಿಭಾ.
ಇನ್ನು ಬೈಬೇಕಾ?
ಹಾಂ, ಹೌದು.
ಸೊ ಇದು ಬೈಯೋಕ್ಕೂ ಒಂದು ಸ್ವಲ್ಪ ಟೈಮ್ ತಗೊಳುತ್ತೆ. ಇವಾಗ ಇದ್ರೊಳಗಡೆ ಒಂದು ಸ್ವಲ್ಪ ಉಪ್ಪು ಹಾಕೋಣ, ಯಾಕಂದ್ರೆ ಬೇಗ ಸಾಫ್ಟ್ ಆಗುತ್ತೆ ಆಶಾ.
ಹ್ಞೂ ಹ್ಞೂ. ಹಾಂ ಹಾಂ. ಟೇಸ್ಟು ಚೆನ್ನಾಗಾಗುತ್ತಲ್ಲ ಪ್ರತಿಭಾ?
ಹೌದು, ಇವಾಗ ಒಂದು ಸ್ವಲ್ಪ ಉಪ್ಪು ಹಾಕೋಣ.
ಹ್ಞೂ ಹ್ಞೂ.
ಸ್ಟಾರ್ಟಿಂಗಲ್ಲಿನೇ ಉಪ್ಪು ಹಾಕೋಬಾರ್ದು, ಯಾಕಂದರೆ ಅದನ್ನು ಆ ಸೊಪ್ಪಿಂದು ಕ್ವಾಂಟಿಟಿಗೆ ಅದು ಕರಗ ನಂತರ ಅವಾಗ ಉಪ್ಪು ಜಾಸ್ತಿ ಅನಿಸುತ್ತೆ.
ಹೌದು. ಹಾಂ ಹಾಂ. ಹಾಂ, ಇದಕ್ಕೆ ಸ್ವಲ್ಪ ಉಪ್ಪು ಕಮ್ಮಿನೇ ಅನಿಸುತ್ತೆ.
ಉಪ್ಪು ಕಡಿಮೆನೆ, ಅದಕ್ಕೇನೆ ಒಂದು ಸ್ವಲ್ಪ ಸೊಪ್ಪು ಕರಗಿದ ನಂತರ ಉಪ್ಪು ಹಾಕೋಬೇಕು ನಾವು.
ಹ್ಞೂ. ಓಕೆ.
ಸರಿ, ಇದು ಇನ್ನೊಂದು ಸ್ವಲ್ಪ ನಾವು ಹುರಿಬೇಕು, ಇಲ್ಲಿಲ್ಲ ಅಂದ್ರೂ ಇನ್ನೊಂದು 5 ನಿಮಿಷ ಹುರ್ಕೋಬೇಕು ಆಶಾ.
ಓಕೆ.
ಅದನ್ನು ಲೋ ಫ್ಲೇಮಲ್ಲಿ ಇಟ್ಟು ಹುರ್ಕೋಬೇಕು ಇವಾಗ.
ಹಾಂ.
ಇದನ್ನು ಹುರಿಯೋ ತನಕ ನಾವು ಹಸಿಮೆಣಸಿನ್ಕಾಯಿ ಚಟ್ನಿನ ಯಾವ ಥರ ಕುಟ್ಟೋದು ಅಂತ ನೋಡೋಣ ಬನ್ನಿ.
ಓಕೆ. ಒಂದು ಕುಟ್ಟೋದನ್ನು ತಗೊಂಡಿದ್ದೀವಿ, ಕುಟಾಣಿ ಅಂತೀವಲ್ಲ ಅದನ್ನು ತಗೊಂಡಿದ್ದೀವಿ. ಈಗ ಅದಕ್ಕೆ ಹುರಿದಿರೋ ಹಸಿಮೆಣಸಿನ್ಕಾಯಿ ಮತ್ತು ಹುರಿದಿರೋ ಬೆಳ್ಳುಳ್ಳಿ
ಸ್ವಲ್ಪ ಉಪ್ಪು, ನಾವು ಒಂದು ಸ್ವಲ್ಪ ಆಗಾಳೇನೂ ಉಪ್ಪು ಹಾಕ್ಕೊಂಡಿದ್ವಿ, ಹಾಗಾಗಿ ಉಪ್ಪು ನೋಡಿಬಿಟ್ಟು ಹಾಕ್ಕೊಳ್ಳಿ.
ಹುರಿಬೇಕಾದ್ರೆ ಹಾಕಿದ್ವಿ.
ಇದನ್ನು ಚೆನ್ನಾಗಿ ಸಣ್ಣ ಆಗೋ ತನಕ ಫಸ್ಟ್ ಇವಾಗ ಕುಟ್ಕೋಬೇಕು ಆಶಾ.
ಓಕೆ.
ನಾವು ಈ ಥರ ಕುಟ್ಟೋದು ರುಚಿ ಬೇರೆ ಇರುತ್ತೆ, ಮತ್ತು ಮಿಕ್ಸರಲ್ಲಿ ಮಾಡೋ ರುಚಿ ಬೇರೆಯೇ ಇರುತ್ತೆ ಆಶಾ.
ಹೌದು, ಕುಟ್ಟಿದ್ರಿಂದ ರುಚಿ ಜಾಸ್ತಿ ಪ್ರತಿಭಾ.
ಹೌದು, ನಮ್ಮಲ್ಲಂತೂ ಕುಟ್ಟೆ ಮಾಡೋದು ಒಳಕಳ್ಳಲ್ಲಿ ತುಂಬ ಚೆನ್ನಾಗಿ ರುಚಿ ಬರುತ್ತೆ.
ಒಳ್ಕಲ್ಲಲ್ಲಿ. ಹೌದು.
ಇದು ಸಣ್ಣ ಆಗೋ ತನಕ ಕುಟ್ಕೊಂಡು ಬರಬೇಕು.
ಹ್ಞೂ.
ನೋಡಿ, ಇದು ಈ ಥರ ಅರ್ಧ ಕುಟ್ಟಿದ ನಂತರ ಆಶಾ, ಇವಾಗ ಇದ್ರ ಒಳಗಡೆ ನಾವು ಸ್ವಲ್ಪ ಕಡಲೆ ಬೀಜ ಹಾಕೋಬೇಕು, ಹುರಿದಿರೋದು ಕಡಲೆ ಬೀಜ, ಇಲ್ಲಾಂದ್ರೆ ಕಡಲೆ ಬೀಜದ ಪುಡಿ ಇದ್ರೂ ಹಾಕೋಬೋದು.
ಹಾಂ. ಓಕೆ. ಹಾಂ ಹಾಂ ಹಾಂ. ಓಕೆ.
ಸ್ವಲ್ಪ ಕೊತ್ತಂಬರಿ, ಇಷ್ಟೆಲ್ಲನ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಕುಟ್ಕೊಂಡು ಬರ್ಬೇಕು. ಮತ್ತೆ ಸಣ್ಣ ಆಗೋ ತನಕ ಕುಟ್ಕೋಬೇಕು.
ಹಾಂ. ಓಕೆ.
ನೋಡಿ, ಈ ಥರ ಕುಟ್ಟಿ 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 ಈ ಥರ ಸಣ್ಣದಾಗಿ ಮಾಡ್ಕೋಬೇಕು. ತೀರಾ ಸಣ್ಣನೂ ಇಲ್ಲ, ತರಿ ತರಿಯಾಗಿದೆ ಅಲ್ವಾ ಪ್ರತಿಭಾ?
ಹೌದು, ಸ್ವಲ್ಪ ತರಿ ತರಿಯಾಗೇ ಇರಬೇಕು ಆಶಾ.
ಹ್ಞೂ ಹ್ಞೂ
ಸೊ ನೋಡಿ, ಸ್ವಲ್ಪ ಈ ಥರ ಕುಟ್ಟೋದ್ರಿಂದ ಟೈಮ್ ಜಾಸ್ತಿ ತಗೊಳುತ್ತೆ, ಬಟ್ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ.
ಹಾಂ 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 ಹೌದು.
ಈ ಥರ ಕುಟ್ಕೋಬೇಕು.
ಹ್ಞೂ ಹ್ಞೂ
ಇವಾಗ ಆಶಾ ಇದಕ್ಕೇನೆ ಸ್ವಲ್ಪ ಎಣ್ಣೆನ ಹಾಕೋಬೇಕು.
ಓಕೆ.
ನೋಡಿ, ಹಸಿ ಎಣ್ಣೆನೇ ಹಾಕೋದು ನಾವು.
ಹಾಂ ಹಾಂ
ಸ್ವಲ್ಪ ಎಣ್ಣೆನ ಹಾಕಿಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಒಂದು ಬಟ್ಲಿಗೆ ತಕ್ಕೊಂಡು ಇಟ್ಕೊಳ್ಳೋದು ಆಶಾ.
ಹಾಂ
ಇದು ಒಂದು ವಾರನೂ ಫ್ರಿಜ್ಜಿಗೆ ಇಟ್ಕೊಂಡು ತಿಂದರೆ ಏನೂ ಆಗಲ್ಲ.
ಓಕೆ.
ಒಂದು ಸರ್ತಿ ಮಾಡಿ ಒಂದು ವಾರ ಫ್ರಿಜ್ಜಿಗೆ ಇಟ್ಕೊಂಡು ತಿಂದ್ರೂ ಏನೂ ತೊಂದರೆ ಇಲ್ಲ.
ಹ್ಞೂ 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 ಹ್ಞೂ
ಸೊ ಇದನ್ನು ನಾವು ಒಂದು ಬೌಲಕ್ಕೆ ತಕ್ಕೊಳ್ಳೋಣ.
ಹ್ಞೂ ಹ್ಞೂ
ನೋಡಿ, ಈ ಥರ ತಕ್ಕೊಂಡು ನೆಕ್ಸ್ಟ್ ಅದು ಪಲ್ಯ ಹುರಿದಿದೆ ಆಶಾ, ನೋಡೋಣ ಬನ್ನಿ.
ಓಕೆ. ನೋಡಿ ಎಷ್ಟು ಚೆನ್ನಾಗಿ ಹುರಿದಿದೆ.
ಹೌದು, ಇದು ಪರ್ಫೆಕ್ಟ್.
ಈ ಥರ ಹುರ್ಕೋಬೇಕು.
ಹೌದು ಆಶಾ, ಈಗ ಇದು ಪರ್ಫೆಕ್ಟ್ ಆಗಿದೆಯಲ್ಲ, ಇದಕ್ಕೆ ಒಂದು ಸ್ವಲ್ಪ ಇವಾಗ ನಾವು ಕಡಲೆ ಬೀಜದ ಪುಡಿ ಹಾಕೋಬೇಕು.
ಹ್ಞೂ ಓಕೆ.
ಕಡಲೆ ಬೀಜದ ಪುಡಿ ಹಾಕೊಳ್ಳೋದ್ರಿಂದ ಒಳಗಡೆ ಏನೇ ನೀರಿನ ಅಂಶ ಇದ್ರೂ ಅದು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ.
ಹ್ಞೂ ಓಕೆ.
ಬಟ್ ಆಪ್ಷನಲ್ ಇದೆ, ಹಾಕಿದರೆ ಚೆನ್ನಾಗಿ ಟೇಸ್ಟ್ ಬರುತ್ತೆ.
ಹಾಂ
ಇದಕ್ಕೆ ಖಾರಕ್ಕೆ ಕೆಂಪು ಖಾರದ ಪುಡಿ.
ಹ್ಞೂ
ಇದಕ್ಕೆಲ್ಲ ಉತ್ತರ ಕರ್ನಾಟಕದ ಮಸಾಲೆ ಖಾರ ನಾವು ಯೂಸ್ ಮಾಡಲ್ಲ ಆಶಾ.
ಓ
ಖಾರ ನೋಡಿ ಕೆಂಪು ಖಾರದ ಪುಡಿನ ಹಾಕೋಬೋದು. ಇವಾಗ ಇಷ್ಟೆಲ್ಲ ಹಾಕಿದ ನಂತರ ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ, ಸ್ಟೋನ ಆಫ್ ಮಾಡ್ಕೊಳ್ಳೋಣ.
ಹ್ಞೂ ಹ್ಞೂ ಹ್ಞೂ
ಸೊ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಮಿಕ್ಸ್ ಆಗಿದ ನಂತರ ಇವಾಗ ಇದ್ರ ಮೇಲ್ಗಡೆ ಮುಚ್ಚಳ ಮುಚ್ಚಬಾರ್ದು ಆಶಾ, ಇಲ್ಲಾಂದರೆ ಮತ್ತೆ ನೀರು ಬಿಡೋಕೆ ಸ್ಟಾರ್ಟ್.
ಹಾಂ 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 ನೀರು ಬಿಡುತ್ತೆ. ಹಾಂ ಹಾಂ.
ಸೊ ಇವಾಗ ನಮ್ಮದು ಚಟ್ನಿ ರೆಡಿ ಆಯಿತು, ಪಲ್ಯ ರೆಡಿ ಆಯಿತು. ಇವಾಗ ರೊಟ್ಟಿನ ಯಾವ ಥರ ಮಾಡೋದು ಅಂತ ನೋಡೋಣ ಬನ್ನಿ.
ನೋಡಿ, ಇವಾಗ ಜೋಳದ ಹಿಟ್ಟನ್ನು ಬಿಸಿನೀರು ಹಾಕಿ ಇಟ್ಕೊಂಡಿದ್ವಲ್ಲ, ಅದು ರೆಡಿ ಇದೆ ಅಲ್ಲ ಪ್ರತಿಭಾ?
ಹೌದು, ರೆಡಿನೇ ಇದೆ ಆಶಾ.
ಹಾಂ
ಇನ್ನೂ ಬಿಸಿ ಇದೆ, ಯಾಕಂದರೆ ತುಂಬ ಕುದಿಯೋ ನೀರು ನಾವು ಹಿಟ್ಟಿನ ಒಳಗಡೆ ಹಾಕಿದ್ದೀವಲ್ಲ. ಸೊ ನಮ್ಮ ಪಲ್ಯ ಚಟ್ನಿ ಆಗೋ ತನಕ ಇದು ತುಂಬ ಚೆನ್ನಾಗಿ ಬಿಸಿ, ಯಾಕಂದರೆ ಅದು ಅಷ್ಟು ಬಿಸಿಯಲ್ಲಿ ಕಲಸೋದು ಒಂದು ಸ್ವಲ್ಪ ಕಷ್ಟ ಆಗುತ್ತೆ.
ಹಾಂ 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 ಹೌದು.
ಸೊ ಇದೆಲ್ಲನೂ ನಿಮಗೆ ಎಷ್ಟು ಬೇಕೋ ಅಷ್ಟಿಷ್ಟು ತಕ್ಕೊಂಡು ಇದನ್ನು ಚೆನ್ನಾಗಿ ಮಿತ್ಕೋಬೇಕು ಆಶಾ.
ಹ್ಞೂ ಹ್ಞೂ ಎಷ್ಟೆಷ್ಟು ಬೇಕು ಅಷ್ಟಷ್ಟೇ ಅಲ್ಲ?
ಹಾಂ, ಅಷ್ಟಿಷ್ಟು ತಕ್ಕೊಂಡು ನಾವು ಮತ್ತೆ ಇದ್ರ ಮೇಲ್ಗಡೆ ಮುಚ್ಚಳನ ಮುಚ್ಚಿಬಿಟ್ಟು ಪಕ್ಕಕ್ಕೆ ಇಟ್ಬಿಡಬೇಕು.
ಹ್ಞೂ ಹ್ಞೂ ಹ್ಞೂ
ಇವಾಗ ಇದಕ್ಕೇನೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ನಾವು ಚಪಾತಿಗೆ ಹೆಂಗೆ ಹಿಟ್ಟು ಕಲಿಸ್ತೀವಲ್ಲ ಆ ಥರ ಕಲಿಸ್ಬೇಕು.
ಹಾಂ ಹಾಂ
ನೋಡಿ, ತುಂಬ ಚೆನ್ನಾಗಿ ಕಲಿಸ್ಬೇಕು. ಬಡದು ಜೋಳದ ರೊಟ್ಟಿ ಯಾರಿಗಾದ್ರೆ ಬೇಕಂದರೆ ಅದ್ರ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ, ಫುಲ್ ಡೀಟೇಲ್ಸಲ್ಲಿ ಹೇಳ್ಕೊಟ್ಟಿದ್ದೀವಿ, ನೀವು ಅದನ್ನು ಕೂಡ ಟ್ರೈ ಮಾಡ್ಬೋದು.
ಹಾಂ
ಇನ್ನೊಂದಂದರೆ ಯಾರಿಗಾದರೆ ಉತ್ತರ ಕರ್ನಾಟಕದ ಮಸಾಲೆ ಖಾರ ಬೇಕು ಅಂದರೆ ನೀವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ, ಅಲ್ಲಿ ವಾಟ್ಸಪ್ ಮಾಡಿದರೆ ಸಾಕು, ನಿಮ್ಮದು ಅಡ್ರೆಸ್ಸನ್ನು ಕಳಿಸಿ ರೇಟು ಡೀಟೇಲ್ಸ್ ಎಲ್ಲನೂ ನಿಮಗೆ ಅಲ್ಲೇ ಶೇರ್ ಮಾಡಲಾಗುತ್ತೆ.
ಹ್ಞೂ ಹ್ಞೂ
ಅದ್ರ ಜೊತೆ ಹಾಸನು ಬೆಂಗಳೂರದ್ದು ಅಥೆಂಟಿಕ್ ಸಾಂಬಾರು ಪೌಡರ್ನು ಯಾರಿಗಾದರೆ ಬೇಕಂದರೆ ಹೋಮ್ ಮೇಡ್ ಇದೆಲ್ಲ, ಅದನ್ನು ಕೂಡ ನೀವು ಅದೇ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮಾಡಿದರೆ ನಿಮಗೆಲ್ಲ ಡೀಟೇಲ್ಸನ್ನು ನಾವು ಪ್ರೊವೈಡ್ ಮಾಡ್ತೀವಿ.
ಹಾಂ
ಇದನ್ನು ತುಂಬ ಚೆನ್ನಾಗಿ ಮಿತ್ಕೊಂಡು ಬರೋಣ ಅಂತೆ ಆಶಾ.
ಓಕೆ.
ಸೊ ನೋಡಿ, ಕೈಗೆ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇದೇನು ಹದಡಿ ಇರುತ್ತಲ್ಲ ಆಶಾ, ಅದನ್ನೇ ಈ ಥರ ನಾದಿ ನಾದಿ ಹಿಟ್ಟನ್ನು ಸಾಫ್ಟ್ ಮಾಡ್ಕೋಬೇಕು.
ಹಾಂ ಹಾಂ ಓಕೆ.
ಮೇನ್ ಇದೆ, ಎಷ್ಟಾಗುತ್ತೆ ಅಷ್ಟು ಪ್ರೆಷರ್ ಹಾಕಿ ಮಾಡ್ಕೋಬೋದು.
ಹ್ಞೂ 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 ಹ್ಞೂ
ಇವಾಗ ಇದು ನಮ್ದು ಹಿಟ್ಟು ರೆಡಿಯಾಗಿದೆ.
ಹ್ಞೂ
ಇವಾಗ ಇದ್ರದ್ದೊಂದು ಚಿಕ್ಕದಾಗಿ ಉಂಡೆನ ಮಾಡ್ಕೊಳ್ಳೋಣ.
ಹ್ಞೂ ಹ್ಞೂ
ನೋಡಿ, ಈ ಥರ ಮಾಡಿ ಒಂದೆಷ್ಟು ಚಿಕ್ಕದ ಉಂಡೆನ ತಗೊಳ್ಳೋಣ.
ಹ್ಞೂ ಹ್ಞೂ
ಇದನ್ನು ಪಕ್ಕಕ್ಕಿಡೋಣ. ನೋಡಿ, ಚಿಕ್ಕದಾಗಿ ಉಂಡೆ ತೊಗೊಂಡೈತಲ್ಲ ಆಶಾ, ಮತ್ತು ಒಂದು ಸ್ವಲ್ಪ ಕೈಗೆ ನೀರನ್ನು ಹಚ್ಕೊಂಡು ಇದ್ರೊಳಗಡೆ ಎಷ್ಟು ಬೇಕೋ ಅಷ್ಟು ಉಂಡೆ
ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಈ ಥರ ಮಾಡ್ಕೋಬೇಕು. ಮಾಡಿಕೊಂಡು ಕೆಳಗಡೆ ಹಿಟ್ಟನ್ನು ಹಾಕ್ಕೊಳ್ಳೋಣ. ಆಮೇಲೆ ಇದಕ್ಕೂ ಒಂದು ಸ್ವಲ್ಪ ಮೇಲ್ಗಡೆ ಹಿಟ್ಟನ್ನು ಹಾಕಿ ಸ್ವಲ್ಪ ಅಗಲ ಆಗೋ ತನಕ ನಾವು ಇದನ್ನು ಬಡಿಬೇಕು.
ಹಾಂ ಹ್ಞೂ ಹ್ಞೂ ಬಡಿಬೇಕು. ಓಕೆ.
ಸ್ವಲ್ಪ ಅಗಲ ಆಗೋ ತನಕ.
ಹ್ಞೂ ಹ್ಞೂ ಹ್ಞೂ
ಇಷ್ಟಂತೂ ಯಾರು ಬೇಕಾದವರು ಬಡೀತಾರೆ ಈ ಥರ.
ಹೌದು.
ಈಗ ಇಷ್ಟು ಅಗಲ ಆಯ್ತಲ್ಲ ಆಶಾ, ಇಲ್ಲಿ ನೋಡಿ ಲಟ್ಟಣಿಗೆ ಇದೆ, ಇದಕ್ಕೊಂದು ಸ್ವಲ್ಪ ಹಿಟ್ಟು ಹಾಕೊಳ್ಳೋಣ.
ಹ್ಞೂ ಹ್ಞೂ
ಕೆಲವೊಬ್ಬರು ಇದಕ್ಕೆ ಆಶಾ ಪ್ಲಾಸ್ಟಿಕ್ಕು ಕೂಡ ಸುತ್ತಾರೆ, ಬಟ್ ಅಂಟಬಾರ್ದು ಅಂತ ಹೇಳಿ.
ಹ್ಞೂ ಓಕೆ. ಅಂಟಬಾರ್ದಂತನಾ? ಹಾಂ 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 ಹಾಂ
ಬಟ್ ನಾನೇನು ಪ್ಲಾಸ್ಟಿಕ್ ಸುತ್ತಲ್ಲ, ಅದೇ ಥರ ಲಟ್ಟಿಸ್ತೀನಿ.
ಲೈಟ್ ಕೈಯಿಂದ.
ತುಂಬ ಲೈಟು. ನೀವು ಒಬ್ಬಟ್ಟೆಲ್ಲ ಲಟ್ಟಿಸಿ ಮಾಡ್ತಿದ್ರೆ ಅದಕ್ಕೆ ಯಾವ ಥರ ಇರಬೇಕೋ ಅದೇ ಥರ ನೋಡಿ.
ಹಾಂ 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 ತುಂಬ ಜನ ಕೇಳಿದರು ಪ್ರತಿಭಾ, ಲಟ್ಟಿಸ್ ತೋರಿಸಿ ಲಟ್ಟಿಸ್ ತೋರಿಸಿ ಅಂತ.
ಹೌದು ಹೌದು. ಮತ್ತು ಇದನ್ನು ಲಟ್ಟಿಸ್ಬೇಕಾದ್ರೆ ಮಧ್ಯದಲ್ಲಿ ಜಾಸ್ತಿ ತೊಗೋಬಾರ್ದು.
ಹಾಂ ಹ್ಞೂ ಹ್ಞೂ ಸೈಡಿಂದ.
ಇದು ಏನು ಏಜ್ ಇರುತ್ತಲ್ಲ ಸೈಡು, ಅದರಿಂದ ಈ ಸೈಡ್ ಎಳ್ಕೋಬೇಕು.
ಹಾಂ ಹಾಂ ಓಕೆ ಓಕೆ.
ನೀವು ಚಪಾತಿ ಎಲ್ಲ ಹೆಂಗೆ ಎಳ್ಕೋತೀರಾ ಆ ಥರ.
ಹ್ಞೂ ಹ್ಞೂ
ಚಪಾತಿ ಅಷ್ಟು ಇದು ಪ್ರೆಷರ್ ಹಾಕೋಂಗಿಲ್ಲ, ತುಂಬ ನಿಧಾನಕ್ಕೆ.
ಹಾಂ
ಮತ್ತು ಯಾವಾಗ ಅಂಟುತ್ತಂದರೆ ಬೆಲ್ಲುಣ್ಗಿಗೆ ಹಿಟ್ಟು ನೀರು ನೀರಿದ್ರೆ ಮಾತ್ರ ಇದಕ್ಕೆ ಅಂಟ್ಕೊಂಡು ಬಂದುಬಿಡುತ್ತೆ.
ಹಾಂ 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 ಹಾಂ
ಸೊ ಹಿಟ್ಟು ಪೂರ್ತಿಯಾಗಿ ನೀರನ್ನು ಅಬ್ಸರ್ವ್ ಮಾಡ್ಕೊಳ್ಳೋ ತನಕನೂ ನಾವು ಮಿತ್ಕೋಬೇಕು.
ಓಕೆ.
ನೋಡಿ, ಒಂದು ಸ್ವಲ್ಪ ಅಂಟಿಲ್ಲ, ಎಲ್ಲಿ ಎದ್ದು ಬಂದಿಲ್ಲ. ಎಷ್ಟು ತಿಳಿವು ಬೇಕೋ ಅಷ್ಟು ತಿಳಿವಾಗಿ ನಾವು ಇದನ್ನು ರೊಟ್ಟಿನ ಲಟ್ಟಿಸ್ಬೋದು,
ಜಾಸ್ತಿ ತೆಳು ಇದ್ದರೆ ಚೆನ್ನಾಗಿರುತ್ತಾ?
ಚೆನ್ನಾಗಿರುತ್ತೆ ಅಷ್ಟೇ.
ಓಕೆ
ನೋಡಿ, ಈ ಥರ ನಮ್ಮ ರೊಟ್ಟಿ ರೆಡಿ ಆಯಿತು.
ಓಕೆ.
ಸೊ ನೋಡಿ, ನಮ್ಮದು ರೊಟ್ಟಿ ಲಟ್ಟುಶ್ ಆಗಿದೆ.
ಹ್ಞೂ
ಎತ್ತೋದು ತುಂಬ ಈಸಿಯಾಗಿದೆ. ನೋಡಿ ಎಷ್ಟು ತೆಳುವಾಗಿದೆ ನೋಡಿ ಅಷ್ಟೇ, ಚಪಾತಿಗಿಂತನೂ ತೆಳುವಾಗಿದೆ.
ಹೌದು, ತುಂಬಾ ನಿಜ.
ಸೊ ನಾದೋದ್ರ ಮೇಲೂ ಹೋಗುತ್ತೆ.
ಹ್ಞೂ ಹ್ಞೂ
ಸೊ ಹಾಗಾಗಿ ಇವಾಗ ಇದು ರೊಟ್ಟಿನ ತವಿ ಮೇಲೆ ಯಾವ ಥರ ಹಾಕೋದು ಅಂತ ನೋಡೋಣ. ಕೆಲವೊಬ್ರಿಗೆ ರೊಟ್ಟಿ ಹಾಕೋಕೆ ಬರಲ್ಲ, ಅದಕ್ಕೂ ಒಂದು ಟ್ರಿಕ್ ಇದೆ.
ಹಾಂ ಹ್ಞೂ ಹ್ಞೂ
ಬೆಲ್ಲುನ್ಗೆನೆ ಈ ಥರ ಇಟ್ಕೊಳ್ಳಿ, ಓಕೆ. ಆಮೇಲೆ ಇದಕ್ಕೆ ಈ ಥರ ಹಾಕ್ಕೊಳ್ಳಿ, ರೋಲ್ ಮಾಡ್ಕೊಳ್ಳಿ.
ಹ್ಞೂ ಹ್ಞೂ
ಇದಕ್ಕೊಂದು ಸ್ವಲ್ಪ ಜಿಗೆ ಅಂಶ ಕಡಿಮೆ ಇರುತ್ತೆ.
ಹ್ಞೂ ಓಕೆ.
ಪಟ್ ಅಂತ ಇದೇ ಥರ ಎತ್ತಬೇಕು ನೋಡಿ. ಈ ಥರ ತೆಳಗೆ ಬೆಲ್ಲುಣ್ಗೆ ತೆಳಗೆ ಇಟ್ಟೋಗ್ಬಾರ್ದು, ಜಸ್ಟ್ ಇದ್ರ ಮೇಲ್ಗಡೆ ಹಿಂಗೆ ಇಡಬೇಕು.
ಹಾಂ ಹಾಂ ಹಾಂ
ಸ್ವಲ್ಪ ಒಂದು ಹಿಂಗೆ ಮಾಡಿ ಇದನ್ನೇ ಹಿಂಗೆ ಎತ್ಕೊಂಡು ಹೋಗೋದು.
ಹಾಂ ಎತ್ಕೊಂಡು ಉಲ್ಟಾ ಹಾಕೋದು.
ಹಾಂ, ಉಲ್ಟಾ ಹಾಕೋದು.
ಹ್ಞೂ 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 ಹ್ಞೂ
ನಾ ತೋರಿಸ್ತೀನಿ ಹೆಂಗೆ ಹಾಕೋದು ಅಂತ.
ಹ್ಞೂ ನೋಡಿ, ತವೆ ಬಿಸಿ ಇದೆ.
ನೋಡಶ, ತವೆ ಮೇಲೆ ಈ ಥರ ಹಾಕೋಬೇಕು ಇದನ್ನು.
ಹಾಂ ಹಾಂ
ರೊಟ್ಟಿ ಹಾಕಿದ ನಂತರ ಆಶಾ ಫ್ಲೇಮ್ ಲೋ ಅಲ್ಲಿ ಇರಬೇಕು.
ಹಾಂ, ಓಕೆ.
ನೀರು ಹಾಕಿದ ತಕ್ಷಣವೇ ಫ್ಲೇಮನ್ನು ಹೈ ಫ್ಲೇಮಲ್ಲಿ ಇಟ್ಕೋಬೇಕು.
ಹ್ಞೂ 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 ಹ್ಞೂ
ಸೊ ಕೈಯಿಂದ ನೀರು ಹಚ್ಚೋಕೆ ಬರ್ತಿದ್ರೆ ಹಚ್ಕೊಳ್ಳಿ, ಬಟ್ ಬೆಟರ್ ಬಟ್ಟೆನ ಯೂಸ್ ಮಾಡಿ, ಕಾಟನ್ ಬಟ್ಟೆ ನೀರು ಹಚ್ಚೋಕ್ಕೆ.
ಹ್ಞೂ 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 ಹ್ಞೂ
ಸೊ ನೋಡಿ ಈ ಥರ ಬರುತ್ತೆ. ಮೇಲ್ಗಡೆ ನೀರಿರುತ್ತಲ್ಲ ಆಶಾ, ಸ್ವಲ್ಪ ಡ್ರೈ ಆಗಬೇಕು ಅದನ್ನು.
ಡ್ರೈ ಆಗಬೇಕು ಒಂಚೂರು.
ಇವಾಗ ಇದನ್ನು ಸ್ವಲ್ಪ ಈ ಥರ ಎತ್ಕೊಂಡು ಈ ಥರ ಹಾಕೋದು.
ಹ್ಞೂ,
ಸೊ ಲಟ್ಟುಶ್ ಮಾಡೋದು ಕೂಡ ತುಂಬ ಈಸಿ ಇದೆ, ತುಂಬ ಫಾಸ್ಟಾಗಿಯೂ ಆಗುತ್ತೆ ಆಶಾ.
ಹೌದು, ಬೇಗ ಆಗುತ್ತೆ.
ಸೊ ನೋಡಿ ಮಧ್ಯದಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಈ ಥರ ತಿರುಗಿಸಿ ಹಾಕ್ಬೇಕು ಆಶಾ,
ಹ್ಞೂ ಹ್ಞೂ ಸೈಡೆಲ್ಲ ಬೇಯಿಸ್ಕೊಬೇಕಲ್ಲ.
ಚೆನ್ನಾಗಿ ಬೇಯಿಸ್ಬೇಕು.
ಓಕೆ.
ಇವಾಗ ಇದನ್ನು ತಿರುಗಿಸೋಣ. ಫ್ಲೇಮ್ ಮಾತ್ರ ಒಂದೇ ಥರ ಇಟ್ಕೊಳ್ಳಿ.
ಹ್ಞೂ ಹ್ಞೂ ಹೌದು, ನೀಟಾಗಿ ಹೋಗ್ತದೆ.
ನೋಡಿ ತಾನೇ ಉಬ್ಕೊಂಡು ಬರುತ್ತೆ ಆಶಾ. ಕೆಲವೊಬ್ಬೊಬ್ರದ್ದು ಕಂಪ್ಲೇಂಟ್ ಅಂದರೆ ಲಟ್ಟುಶ್ ಮಾಡಿದರೆ ರೊಟ್ಟಿ ಉಬ್ಬಲ್ಲ ಅನ್ನೋ ಕಂಪ್ಲೇಂಟು.
ಹ್ಞೂ ಹ್ಞೂ
ನೋಡಿ ವಿತ್ ಪ್ರೂಫು ಲಟ್ಟುಶ್ ಮಾಡಿದ್ರೂ ರೊಟ್ಟಿ ಇಷ್ಟೇ ಚೆನ್ನಾಗಿ ಉತ್ಕೊಳ್ಳುತ್ತೆ.
ಹ್ಞೂ ಹೌದು, ನೋಡಿ.
ನೋಡಿ ತುಂಬ ಚೆನ್ನಾಗಿ ಉತ್ಕೊಂಡಿದೆ ರೊಟ್ಟಿ. ನಮ್ಮ ರೊಟ್ಟಿ ರೆಡಿ ಆಯಿತು. ಇವಾಗ ಜವಾರಿ ಊಟ ಥಾಲಿನ ಯಾವ ಥರ ಸರ್ವ್ ಮಾಡೋದು ಅಂತ ನೋಡೋಣ ಬನ್ನಿ. ಸೊ ನೋಡಿ ಇಲ್ಲಿ ನಮ್ಮ ಥಾಲಿ ರೆಡಿಯಾಗಿದೆ. ಅನ್ನ ಕೂಡ ಹಾಕೊಂಡಿದ್ದೀನಿ. ಇದು ಜವಾರಿ ಅಕ್ಕಿ ಅನ್ನ ಆಶಾ, ರೆಡ್ ರೈಸ್ ಅಂತಾರೆ ಇದಕ್ಕೆ.
ಹಾಂ, ರೆಡ್ ರೈಸ್. ಹಾಂ ಹಾಂ ಓಕೆ.
ಇದನ್ನು ಹೆಲ್ತ್ ತುಂಬ ಒಳ್ಳೆಯದು ಮಕ್ಕಳಿಗೆ. ಒಂದು ವರ್ಷದ ಮಕ್ಕಳು, ನಾನ್ ಪಾಲಿಶ್ಡ್, ಈ ಒಂದು ವರ್ಷದ ಮಕ್ಕಳಿಗೆಲ್ಲ ಮತ್ತು ವಯಸ್ಸಾದವರಿಗೆ, ಒಂದು 50 ವರ್ಷದ ಮೇಲೆದವರಿಗೆ ಇದು ತುಂಬ ಒಳ್ಳೆಯದು.
ಪಾಲಿಶ್ ಇಲ್ಲದೆ ಇರೋದು. ಹ್ಞೂ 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 ಓಕೆ.
ಸೊ ಇವಾಗ ನಾವು ಮಾಡ್ಕೊಂಡಿರುವಂಥ rajgiri palya, ದಂಟಿನ ಪಲ್ಯ
ದಂಟಿನ ಪಲ್ಯ. ಹ್ಞೂ
ನೋಡು, ಹಸಿಮೆಣಸಿನ್ಕಾಯಿ ಚಟ್ನಿ. ಈ ಥರ ಊಟ ಇದ್ದರೆ
ಹಾಂ, ಒಂದೊತ್ತು ಊಟ ಮಾಡ್ಕೋಬೋದು ಪ್ರತಿಭಾ. ಹ್ಞೂ ಹ್ಞೂ
ಹೌದು. ಇವಾಗ ಆಶಾ ಈ ಹಸಿಮೆಣಸಿನ್ಕಾಯಿ ಚಟ್ನಿ ಜೊತೆ ಮೊಸರು,
ಹ್ಞೂ ಹ್ಞೂ ಓಕೆ
ಲಟ್ಟುಶ್ ಮಾಡಿಕೊಂಡ್ರು ಅಂತ ಜೋಳದ ರೊಟ್ಟಿ,
ಓಕೆ.
ಇದ್ರ ಜೊತೆ ಸೌತೆಕಾಯಿ. ಈ ಅನ್ನಕ್ಕೆ ಆಶಾ ಕುದಿಯ ಕುದಿಯ ಬೇಳೆ ಅಂತೀವಿ ನಾವು ಇದಕ್ಕೆ, ದಾಲ್,
ಹ್ಞೂ ಇದಕ್ಕ? ಹಾಂ, ಉಪ್ಪು ಬೇಳೆನಾ?
ಬರೇ ಉಪ್ಪು ಬೇಳೆ
ಓಕೆ.
ಹಾಕ್ಕೊಂಡು ಮಾಡ್ಕೊಂಡ್ರುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಇದ್ರ ಒಳಗಡೆ ಬೇಕಂದರೆ ಬೆಣ್ಣೆ ಅಥವಾ ತುಪ್ಪ ಹಾಕೋಬೋದು, ಚೆನ್ನಾಗಿರುತ್ತೆ.
ಹ್ಞೂ ಓಕೆ.
ನನ್ನ ಹತ್ರ ಫ್ರೆಶ್ ಬೆಣ್ಣೆ ಇತ್ತು, ಹಾಗಾಗಿ ಹಾಕ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಮಿಸ್ಸಿಂಗ್ ಇದೆ ಅಲ್ಲ ಆಶಾ, ಇದಕ್ಕೆ ಉಪ್ಪಿನಕಾಯಿ.
ಉಪ್ಪಿನಕಾಯಿ ಮಿಸ್ಸಿಂಗ್ ಇದೆ ಪ್ರತಿಭಾ.
ನೋಡಿ ಉಪ್ಪಿನಕಾಯಿ.
ಹ್ಞೂ
ಉಪ್ಪಿನಕಾಯಿ ರೆಸಿಪಿ ಬೇಕಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ. ತುಂಬ ಚೆನ್ನಾಗಾಗಿದೆ ಮಾತ್ರ ಉಪ್ಪಿನಕಾಯಿ, ತುಂಬ ಸಖತ್ತಾಗಿದೆ ಮಾವಿನಕಾಯಿ ಉಪ್ಪಿನಕಾಯಿ.
ಹೌದು, ಹಾಗೆ ತಿನ್ಕೋಬೋದು ಪ್ರತಿಭಾ, ಹಂಗಿದೆ. ಹ್ಞೂ ಹ್ಞೂ
ಸೊ ಇವತ್ತಿಂದ ಈ ಥಾಲಿ ರೆಸಿಪಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ 101% ಹೇಳ್ತೀರಾ ಅಂತ ನನಗೆ ನಂಬಿಕೆ ಇದೆ.
ಇದು ರೊಟ್ಟಿ ನೋಡಿ ಲೆಟ್ಟುಶ್ ಮಾಡೋನು ಹೊಟ್ಟೆನೂ ಕೂಡ ಉಬ್ಬಿದ್ದೆ ಆಶಾ.
ಹೌದು.
ಆಮೇಲೆ ಹಾಡು ಆಗಿಲ್ಲ.
ಹ್ಞೂ ಹ್ಞೂ
ಚಪಾತಿ ಹೆಂಗಿರುತ್ತೆ ಹಾಗೆ ಸಾಫ್ಟಾಗಿದೆ, ಚೆನ್ನಾಗಿ ಹೊಟ್ಟೆ ಕೂಡ ಉಬ್ಬಿದ್ರಿಂದ ಇದನ್ನು ಕಟ್ ಮಾಡಿಬಿಟ್ಟು ಇದ್ರ ಒಳಗಡೆದು ಪದರು ಕೂಡ ನಾನು ನಿಮ್ಗೆ ತೋರಿಸ್ತೀನಿ ನೋಡಿ.
ಹ್ಞೂ. ವಾವ್, ಸೂಪರಾಗಿದೆ.
ತುಂಬ ಚೆನ್ನಾಗಾಗಿದೆ. ಇದು ಬೆಸ್ಟ್ ಕಾಂಬಿನೇಷನು. ಇವತ್ತು ಐರನ್ ರಿಚ್ ರೆಸಿಪಿ ಮಾಡಿದ್ದೀವಿ.
ಹ್ಞೂ ಹ್ಞೂ
Full of protein, full of iron, ಮತ್ತು ಎಲ್ಲ ಹೆಲ್ತ್ ಬೆನಿಫಿಟ್ಸ್ ಕೂಡ ನಿಮಗೆ ಹೇಳಿದ್ದೀನಿ. ಮತ್ತು ಈ ರೆಸಿಪಿಗಳಲ್ಲಿ ಇನ್ನೂ ಏನಾದರೂ ಮಿಸ್ಸಿಂಗ್ ಇದೆ ಅಂತ ನಿಮ್ಗೆ ಅನಿಸಿದರೆ ಅದನ್ನು ಕೂಡ ನೀವು ನಮಗೆ ಕಮೆಂಟ್ ಮೂಲಕ ಅಥವಾ ವಾಟ್ಸಪ್ ಗ್ರೂಪ್ ಮೂಲಕ ನಮಗೆ ಹೇಳ್ಬೋದು. ನೋಡ ಆಶಾ, ಹೆಂಗಾಗೈತೆ ರಾಜಗಿರಿ ಪಲ್ಯ? ಇದನ್ನು ತಿನ್ನೋದು ಹೆಂಗೆ ಹೇಳ?
ಹ್ಞೂ.
ಇದು ರಾಜಗಿರಿ ಪಲ್ಯ ಹಚ್ಕೊಂಡು ಸ್ವಲ್ಪ ಚಟ್ನಿ, ಮೊಸರು ತಿನ್ನು ನೋಡು.
ಸ್ವಲ್ಪ ಹ್ಞೂ.
ಇವತ್ತು ಗದ್ದೆ ಊಟ ನಿನಗೆ. ನಾವು ಹೊಲದಲ್ಲಿ ಇದೇ ಥರ ಮಾಡ್ಕೊಂಡು ಹೋಗೋದು.
ಹೌದು, ಗದ್ದೆಲಿ ತಿನ್ನೋಕ್ಕೂ ಚೆನ್ನಾಗಿರುತ್ತೆ ಪ್ರತಿಭಾ. ಹ್ಞೂ
ಅದ್ರ ಜೊತೆ ನಂಚ್ಕೊಳ್ಳೋಕ್ಕೆ ಸೌತೆಕಾಯಿ, ಇವನ್ ಈರುಳ್ಳಿ ಕೂಡ ಕೈಯಿಂದ ಕಟ್ ಮಾಡಿ ತಿಂತಾರೆ.
ಹ್ಞೂ ಹ್ಞೂ. ಸ್ವರ್ಗ ಪ್ರತಿಭಾ, ಅಷ್ಟೊಂದು ಚೆನ್ನಾಗಿದೆ.
ಚೆನ್ನಾಗಾಯ್ತಾ?
ತುಂಬ ಅಂದರೆ ತುಂಬ ರುಚಿಯಾಗಿದೆ.
ಓ
ಸಾನ್ವಿದ ಟೇಸ್ಟ್ ಮಾಡ್ತಾನೆ ನೋಡು.
ಓ ಸಾನ್ವಿ ತಿಂತೀಯ ಸಾನು?
ತಿಂತೀನಿ.
ಇವತ್ತು ನನ್ನ ಮಗಳಿದ್ದಾಳೆ, ಅವಳು ಒಂದು ಸ್ವಲ್ಪ ಫುಡಿ, ಕರೆಕ್ಟಾಗಿ ಕಮೆಂಟ್ಸ್ ಮಾಡ್ತಾಳೆ.
ಹೇಗಿದೆ ಸಾನು?
ತುಂಬ ಚೆನ್ನಾಗಿದೆ ಆಂಟಿ. ವೀಡಿಯೋಗೆ ಅಷ್ಟೇ ಅಲ್ಲ, ನನ್ಗೆ ಹಾಲಿಡೇ ಇದ್ದಾಗ ಒಂದೊಂದು ಸರ್ತಿ ಅಮ್ಮ ಮಾಡಿರ್ತಾರಲ್ಲ, ಅವತ್ತಿನ ದಿನ ಪೂರ್ತಿ ಊಟ ಇದೆ ನಂದು.
ತುಂಬ ಚೆನ್ನಾಗಿದೆ.
ಹೌದು, ಇದ್ರ ಜೊತೆ ಇದನ್ನು ನೆಂಚ್ಕೊತೀನಿ ಅಶ ಉಪ್ಪಿನಕಾಯಿನ. ಸೊ ನಿಮಗೆ ಈ ಜೋಳದ ರೊಟ್ಟಿ ಊಟ ಥಾಲಿ ರೆಸಿಪಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ಹೇಳೋದನ್ನು ಮರಿಬೇಡಿ. ಇನ್ನೂ ನಮ್ಮ ಚಾನೆಲ್ನ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ವಿಶ್ಫುಲ್ ಅಡುಗೆ ಮನೆಗೆ. Thank you.
Thank you.